ಇವತ್ತು ನಮ್ಮ ಪಕ್ಷಕ್ಕೆ ಹೆಚ್ಚಾನ ಹೆಚ್ಚು ಬೆಂಬಲವನ್ನ ಸಿಗ್ತಾ ಇದೆ. ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಏನು ಗ್ಯಾರಂಟಿ ಸ್ಕೀಮ್ಸ್ ಇವೆ, ಐದು ಗ್ಯಾರಂಟಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಹಾಗೂ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಕ್ಯಾಬಿನೆಟ್ ಮಂತ್ರಿಗಳೆಲ್ಲರೂ ಸೇರಿ ಏನ್ ನಿಮ್ಗೆ ಐದು ಗ್ಯಾರಂಟಿ ಕೊಟ್ಟಿದಾರೋ ಆ ಗ್ಯಾರಂಟಿನೇ ನಮ್ಮ ಚುನಾವಣೆ ಗೆಲ್ಲಿಸ್ತಕ್ಕಂಥ ಅಸ್ತ್ರ ಆಗ್ತದೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳ್ತೇನೆ. ಯಾಕಂದ್ರೆ ಅವ್ರು ಕೊಟ್ಟಂತ ಗ್ಯಾರಂಟಿ, ನಮ್ಮ ಪಕ್ಷ ಕೊಟ್ಟಂತ ಗ್ಯಾರಂಟಿ ರಾಜ್ಯದಲ್ಲಿ ಇದು ಈಗಾಗಲೇ ಅನುಷ್ಠಾನದಲ್ಲಿ ಬಂದಿದೆ. ಈಗಾಗಲೇ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಅದನ್ನ ಪದೇ ಪದೇ ನಮ್ಮ ಎಲ್ಲಾ ಮುಖಂಡರು ಕೂಡ ಹೇಳಿದ್ರು. ಅದನ್ನ ನೀವು ಕೈ ಎತ್ತಿ ಅದಕ್ಕೆ ಸ್ವಾಗತವನ್ನ ಮಾಡಿದ್ರಿ. ಅದಕ್ಕಾಗಿ ನಾನು ಹೆಚ್ಚು ಅದರ ಬಗ್ಗೆ ಒತ್ತು ಕೊಡಕ್ ಹೋಗೋದಿಲ್ಲ. ಆದ್ರೆ ನಾವು ಕೆಲವು ಗ್ಯಾರಂಟಿಗಳನ್ನ ನಮ್ಮ ಒಕ್ಕೂಟು, ನಮ್ಮ ಇಂಡಿಯಾ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ನೀವೇನ್ ಮಾಡ್ತೀರಿ ಅಂತ ಹೇಳಿ ಜನ ನಮಗೆ ಕೇಳಬಹುದು. ಅದಕ್ಕಾಗಿ ನಾವು ನಮ್ಮ ಪ್ರಣಾಳಿಕೆ, ನಮ್ಮ ಎಲೆಕ್ಷನ್ ಮ್ಯಾನಿಫೆಸ್ಟೋ ನಿಮ್ಮ ಮುಂದೆ ಇದೆ. ಆ ಎಲೆಕ್ಷನ್ ಮ್ಯಾನಿಫೆಸ್ಟೋ ನಿಮಗೆ ನಾವು ಕೊಡೋದ್ರಿಂದ ಮೋದಿ ಅವರು ಸ್ವಲ್ಪ ಅವರಿಗೆ ಒಂದು ಫ್ರಸ್ಟ್ರೇಷನ್ ಬಂದಿದೆ. ಏನಪ್ಪಾ ಇವರು ಇಂಥ ಒಂದು ಒಳ್ಳೆ ಚುನಾವಣೆ ಮ್ಯಾನಿಫೆಸ್ಟೋ ತಂದಾರ, ಪ್ರಣಾಳಿಕೆ ತಂದಿದ್ದಾರೆ, ನಾನು ಏನ್ ಮಾಡ್ಲಿ ಅಂತ ಹೇಳಿ ಮೋದಿ ಅವರು ಸ್ವಲ್ಪ ನಿರಾಶರಾಗಿದ್ದಾರೆ. ಆಗಿ ಅವರು ಎಲ್ಲ ಬಿಟ್ಟು ಕಾಂಗ್ರೆಸ್ಗೆ ಬಯಕ್ ಶುರು ಮಾಡಿದ್ದಾರೆ. ಏನೇ ಮುನ್ ಪ್ರತಿ ದಿವಸ ನೀವು ನೋಡಿ, ದೇವರ ಹೆಸರು ಎಷ್ಟು ಸಲ ತಗೊಳ್ತಾನೋ ನನಗೆ ಗೊತ್ತಿಲ್ಲ, ಆಯ್ತು, ಅವ್ರ ಮನೆಯಾಗ ಎಷ್ಟು ದೇವರಿದೆ ಅದನ್ನು ನನ್ಗೆ ಗೊತ್ತಿಲ್ಲ. ಆದ್ರೆ ಕಾಂಗ್ರೆಸ್ದವ್ರಿಗೆ ಬೈಯೋದು ಮಾತ್ರ ಬಿಡಲ್ಲ. ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿಗೆ, ನನಗೆ ದಿನಾ ಏನಾರ ಒಂದು ನಮ್ಮ ಮೇಲೆ ಹೇಳೋದು.
ಹೇಳಿ ಜನರಿಗೆ ಒಂಥರ ಅವ್ರ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಅಸೂಯೆ ಮೂಡಿಸ್ತಕ್ಕಂಥದ್ದು, ದ್ವೇಷ ಮೂಡಿಸ್ತಕ್ಕಂಥದ್ದು, ಈ ಕೆಲಸ ಮೋದಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಧರ್ಮದ ಧರ್ಮದ ಮಧ್ಯೆ ಜಗಳ ಹಚ್ಚೋ ಕೆಲಸನೂ ಮಾಡ್ತಾ ಇದ್ದಾರೆ. ಇತ್ತೀಚೆಗಂತೂ ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಏನಿದೆ ಇದು ಮುಸ್ಲಿಂ ಲೀಗ್ ಪ್ರಣಾಳಿಕೆ ಅಂತ ಹೇಳಿದ್ದಾರೆ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಮುಸ್ಲಿಂ ಲೀಗ್ ಪ್ರಣಾಳಿಕೆ ಇದೆ ಅಂತ ಹೇಳಿ ನೀವು ಹೇಳ್ತಾ ಇದ್ರಿ, ದಯವಿಟ್ಟು ನನಗೆ ಸಮಯ ಕೊಡಿ, ನಾವು ನಿನಗೆ ಬಂದು ತಿಳಿಸ್ತೇನೆ, ಏನೇನು ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ಅದು ನಿಮಗೆ ಹೇಳ್ತೇನೆ ಅಂತ ಹೇಳಿ ಅವ್ರಿಗೆ ನಾನೀಗ ಪತ್ರ ಬರೆದಿದ್ದೇನೆ. ಅದರ ಉತ್ತರ ಇನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ಹೇಳ್ಬೇಕಾದಂಥದ್ದು ಏನೂ ಇಲ್ಲ ಅವರಿಗೆ. ನಾವೀಗ ಐದು ಗ್ಯಾರಂಟಿ ಮಾಡಿದ್ದೇವೆ, ಐದು ನ್ಯಾಯ, ಇಪ್ಪತ್ತೈದು ಗ್ಯಾರಂಟಿ. ಐದು ಗ್ಯಾರಂಟಿ ಏನು, ನ್ಯಾಯ ಏನು? ಒಂದು ಮಹಿಳಾ ನ್ಯಾಯ, ಹೆಣ್ಣು ಮಕ್ಕಳಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕ್ತಕ್ಕಂಥದ್ದು ನಾವು ಮಾಡಿದೆವು. ಮಾಡೋದಲ್ಲೇ, ನಾನು ಮತ್ತು ರಾಹುಲ್ ಗಾಂಧಿ ಇಬ್ರು ಸೈನ್ ಮಾಡಿ ನಿಮ್ಮ ಮನೆ ಮನೆಗೆ ಇಂಥ ಕಾರ್ಡು ತಲುಪಿಸಿದ್ದೇವೆ. ಬಹುಶಃ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕಡೆ ಇದನ್ನು ತಲುಪಿಸಬೇಕು ಅಂತ ಹೇಳಿ, ಅಥವಾ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ನಿಮ್ಮ ಮನೆಗೆ ತಲುಪಿಸಬೇಕು. ದಯವಿಟ್ಟು ಇದನ್ನ ನೋಡಿ. ಈಗ ಮಹಿಳಾ ನ್ಯಾಯ ಒಂದ್ ಲಕ್ಷ ರೂಪಾಯಿ ನಾವು ಕೊಡ್ತೇವೆ ಅಂತ ಹೇಳುವಾಗ ಇದೇನು ಮುಸಲ್ಮಾನರಿಗಷ್ಟೇ ನಾನು ಸೀಮಿತು? ಮೋದಿ ಅವರೇ, ಇದು ಎಲ್ಲಾ ಮಹಿಳೆಯರಿಗೆ ಕೊಡ್ತೇವೆ. ಅವರು ಬ್ರಾಹ್ಮಣರು ಇರಬಹುದು, ಲಿಂಗಾಯತರು ಇರಬಹುದು, ಮುಸಲ್ಮಾನರು ಇರಬಹುದು, ಯಾವ ಜಾತಿಗೆ ಸೇರಿದಂತವ್ರು ಇರಲಿ, ಅವರು ಬಡವರಿದ್ದಂತ ಮಹಿಳೆಯರಿಗೆ ಅವ್ರ ಮನೆಗೆ ಯಾರು ಯಜಮಾನಿಕೆ ಮಾಡ್ತಾರೋ ಅವರಿಗೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ನಾವು ಕೊಡ್ತೇವೆ. ಪ್ರತಿ ತಿಂಗಳ ಎಂಟುನೂರ ಎಂಟು ಸಾವಿರದ ಐನೂರು ರೂಪಾಯಿ ಅವ್ರ ಕೈಗೆ ಬರ್ತದೆ ಪ್ರತಿ ತಿಂಗಳ. ಈ ಕೆಲಸ ನಾವು ಮಾಡಿದ್ದೇವೆ. ಇದ್ರ ಮೇಲೂ ಸಿಟ್ಟ ಮೋದಿ, ಅರೆ ಹೆಣ್ಮಕ್ಳು ಇಷ್ಟೊಂದು ದುಡ್ಡು ತಗೊಂಡ್ರೆ ನಮಗೆಲ್ಲಿ ಓಟ್ ಹಾಕ್ತಾರ, ಆ ಓಟಿನ್ಗೋಸ್ಕರ ಮಾಡಿದ್ದಾರೆ ಅಂತ ಹೇಳಿ ಅದು ಒಂದು ಗುಲ್ಲೆಬ್ಬಿಸ್ದ.
ಆಮೇಲೆ ರೈತ ನ್ಯಾಯ, ರೈತರಿಗಾಗಿ ನಾವು ಹೇಳ್ದೇವೆ ನೋಡಿ, ನಿಮ್ಮ ಸಾಲ ಮನ್ನಾ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಸಾಲ ಮನ್ನಾ ಮಾಡ್ತೇವೆ, ಎಲ್ಲಾ ರೈತರ ಸಾಲ ಮನ್ನಾ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತು ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದೆ. ಅದು ಕೂಡ ಮೋದಿಗೆ ಅದು ಒಂದು ಬುಗುಲು, ಇದನ್ನು ಅವರೇ ಮಾಡ್ತಾ ಇದ್ದಾರೆ. ಮತ್ ನಾನೇನ್ ಹೇಳ್ಬೇಕು ಅನ್ನೋದು ಅವರಿಗೆ ಸ್ವಲ್ಪ ಅವ್ರ ತೊಂದರೆಯಲ್ಲಿ ಇರಬೇಕು. ಮೂರನೇದು ನಾವು ಹೇಳ್ದೇವೆ, ಯುವ ಬೆಳಕು ಅಂದ್ರೆ ಯುವ ನ್ಯಾಯ. ಯುವಕರಿಗೇನು ಅವರಿಗೆ ಟ್ರೈನಿಂಗ್ ಕೊಡಕ್ಕೆ ಮತ್ತು ಏನು ಸರ್ಕಾರಿ ನೌಕರಿಗಳಲ್ಲಿ ಇವತ್ತು ವೇಕೆನ್ಸಿಗಳಿವೆ, ಮೂವತ್ತು ಲಕ್ಷ ಜಾಬ್ಸ್ ಖಾಲಿ ಇವೆ ಕೇಂದ್ರ ಸರ್ಕಾರದಲ್ಲಿ, ರೈಲ್ವೇಸ್ನಲ್ಲಿ, ಕೇಂದ್ರೀಯ ವಿದ್ಯಾದಲ್ಲಿ, ಟೀಚರ್ ವೇಕೆನ್ಸಿ, ಇವೆಲ್ಲ ನೀವು ತಗೊಂಡ್ರೆ ಕೇಂದ್ರ ಸರ್ಕಾರದಲ್ಲಿ ಸುಮಾರು ಮೂವತ್ತು ಲಕ್ಷ ಜಾಬ್ಗಳು ಖಾಲಿ ಇವೆ, ನೌಕರಿಗಳು. ಯಾಕೆ ತುಂಬ್ತಾ ಇಲ್ಲ ನೀವು? ಅದು ಮಂಜೂರಾದಂತ ನೌಕರಿಗಳು. ಯಾಕಂದ್ರೆ ಅದು ತುಂಬಿದರೆ ಬಡವರ ಮಕ್ಕಳಿಗೆ ನೌಕರಿ ಸಿಗ್ತದೆ, ಕಾಯಂ ಆಗ್ತಾರೆ. ಕಾಯಂ ಆದ್ರಂದ್ರೆ ಅವರು ನಮ್ಮ ಮಾತು ಕೇಳೋದಿಲ್ಲ ಅಂತ ಹೇಳಿ ಇವತ್ತು ಎಸ್ ಸಿ ಎಸ್ ಟಿಗಳಿಗೆ ರಿಸರ್ವೇಶನ್ ಸಿಗ್ತದೆ, ಬ್ಯಾಕ್ವರ್ಡ್ದವ್ರಿಗೆ ರಿಸರ್ವೇಶನ್ ಸಿಗ್ತದೆ, ಜನರಲ್ದವರಿಗೂ ಐವತ್ತು ಪರ್ಸೆಂಟ್ ಸೀಟು ಅದರೊಳಗೆ ಸಿಗ್ತದೆ. ಅದಕ್ಕೆ ಮೋದಿ ಈಗೇನ್ ಮಾಡ್ತಾನೆ, ಡೈಲಿ ವೇಜ್ಗೆ ಇಲ್ಲ ಕಾಂಟ್ರಾಕ್ಟ್ ಲೇಬರ್. ಇಂಥ ಮನುಷ್ಯ ಬಡವರ ಪರ ಇಲ್ಲ, ಇವನು ಯಾವಾಗಲೂ ಶ್ರೀಮಂತರ ಪರ ಇರ್ತಕ್ಕಂಥ ವ್ಯಕ್ತಿ. ಅದಕ್ಕೆ ಈ ಯುದ್ಧ ಏನಿದೆ, ಇವತ್ತು ನಾವೇನ್ ಮತ ಕೇಳ್ತಾ ಇದ್ದೇವೆ, ಒಂದ್ ಕಡೆ ಮೋದಿ ಇದ್ದಾರೆ, ಇನ್ನೊಂದು ಕಡೆ ಈ ದೇಶದ ಜನ ಇದ್ದಾರೆ. ಜನ ತೀರ್ಮಾನ ಮಾಡ್ತಾರೆ. ಅದು ನೀವು ಲಕ್ಷಣ ಮಾಡಿಕೊಡ್ತೇವೆ. ಮೊದಲು ಕಡಿಮೆ ಇತ್ತು, ಈಗ ನಾಲ್ಕು ನೂರು ರೂಪಾಯಿ ನೂರು ದಿವಸ ಎಲ್ಲ ಹಳ್ಳಿಗಳಲ್ಲಿ ಈ ಮನ್ರೇಗಾ ಯೋಜನೆ ನಾವು ಪ್ರಾರಂಭ ಮಾಡ್ತೇವೆ. ಇದಕ್ಕೂ ಅವ್ರಿಗೆ ಹೊಟ್ಟೆ ಕಿಚ್ಚು. ಹೇಗೆ ಇವರು ಸಿದ್ದರಾಮಯ್ಯನವರು ಮತ್ತು ನಮ್ಮ ಪಕ್ಷದವರು ಈ ಐದು ಗ್ಯಾರಂಟಿ ಕೊಟ್ಟ ಮೇಲೆ ಅವಾಗೇ ಕೇಳ್ತಿದ್ರು ಅವರು, ಐದು ಗ್ಯಾರಂಟಿ ಕೊಟ್ಟಿರಿ, ಕಹಾं से पैसा आएगा, देश ये कर्नाटक राज्य दिवाला हो जाएगा ಅಂದ್ರು. अरे दिवाला नहीं, बर्बाद होने के जगह आबाद हुआ है। अभी बोले उन्होंने सिद्धरामैया जी, अरे मेरा खजाना तो भर के है, उसकी चिंता नरेंद्र मोदी जी आप मत करो, ನೀವ್ ಅದ್ರ ಚಿಂತೆ ಮಾಡಬೇಡಿ, ನಿಮ್ಮ ಚಿಂತೆ ಮೊದಲು ನಾವು ಮಾಡ್ಕೊಳ್ಳಿ. ಕೇಂದ್ರ ಸರ್ಕಾರದಲ್ಲಿ ಎಷ್ಟು ಹಣ ಇದೆ? ಇವತ್ತು ಕೇಂದ್ರ ಸರ್ಕಾರ ಸುಮಾರು ದೊಡ್ಡ ನಮ್ಮ ಶ್ರೀಮಂತರ ಸಾಲ ಮನ್ನಾ ಮಾಡ್ತು, ಹದಿನಾರು ಲಕ್ಷ ಕೋಟಿ ರೂಪಾಯಿ ಮನ್ನಾ ಮಾಡ್ತು. ಬಡವರದು ರೈತರ ಸಾಲ ಎಷ್ಟು ಮನ್ನಾ ಮಾಡಿದೆ ನೀವ್ ಹೇಳ್ರಿ? ಮಾಡಿದೇನಾ? ಇಲ್ಲ. ಮತ್ ಸಾಲ ಯಾರ್ದು ಆಯ್ತು ಮನ್ನಾ? ಶ್ರೀಮಂತರದಾಯ್ತು. ಆದ್ರೂ ಮೋದಿ ಹೇಳ್ತಾನೆ, ಸಿದ್ದರಾಮಯ್ಯ ಯಾ ಜೋದೇರ ಫ್ರೀ, ಅದೇನೋ ಫ್ರೀ ಬೀನೋ ಏನೋ ಅಂತಿದ್ರಪ್ಪ. ಆದ್ರೆ ಇಲ್ಲಿ ಕೊಟ್ಟರು ಕೂಡ ನಿಮಗೆ ಐದು ಸ್ಕೀಮ್ ಯೋಜನೆಗಳು ಕೊಟ್ಟರೂ ಕೂಡ ಆ ಹಣ ನಮ್ಮಲ್ಲಿ ಇರ್ತದೆ, ಅಭಿವೃದ್ಧಿ ಕೆಲಸ ಆಗ್ತವೆ. ನಿಮ್ಮಲ್ಲಿ ಯಾಕಿಲ್ಲಪ್ಪ? ನಾ ಬುಲೆಟ್ ಟ್ರೈನ್ ಮಾಡ್ತೀನಿ ಅಂತ ಹೇಳ್ದ. ಎಲ್ಲದಪ್ಪ ನಿನ್ ಬುಲೆಟ್ ಟ್ರೈನು? ಅದು ಅಹಮದಾಬಾದಿಂದ ಬೊಂಬೈವರೆಗೆ ಐದ್ನೂರು ಕಿಲೋಮೀಟರ್ ಮಾಡಕ್ಕೆ ಒಂದು ಲಕ್ಷ ಕೋಟಿ ಜಪಾನ್ಲಿಂದ ತಂದು ಸಾಲ ಮಾಡಿ ಪ್ರಾರಂಭ ಮಾಡ್ದ. ಮಾಡಿದ್ರೆ ಇನ್ನೂವರೆಗೆ ಹತ್ತು ವರ್ಷ ಆಯ್ತು, ಮುಗಿಲಿಲ್ಲ. ಅದೇ ಈಗ ಸೌದಿ ಹೇಳೋದಲ್ಲ ಏನಂತ, ಅವ್ರು ಕೂಡಿಸಿ ಇವ್ರು ಒಬ್ರು ಕುರ್ಚಿ ಮೇಲೆ ಕೂಡ ಸ್ವಾಮಿಗೆ, ಬಾಕಿ ಒಬ್ರು ಹೇಳೋದದು ಏನಂತ, ನೋಡಿ ಮೋದಿಯವರು ಬುಲೆಟ್ ಟ್ರೈನ್ ತರ್ತಾರೆ, ಮೋದಿಯವರು ಸಾಲ ಮನ್ನಾ ಮಾಡಿಸ್ತಾರೆ, ಮೋದಿಯವರು ರೈತರ ಆಮ್ದಾನಿ ದುಪ್ಪಟ್ಟು ಮಾಡ್ತಾರೆ, ಮೋದಿಯವರು ಹೊರದೇಶದಿಂದ ತಂದು ಹಣ ಕೊಡ್ತಾರೆ ಎಲ್ಲರಿಗೆ, ಬ್ಲ್ಯಾಕ್ ಮನಿ ತಂದು ಹದಿನೈದು ಹದಿನೈದು ಲಕ್ಷ ಅದನ್ನ ಕೊಡ್ತಾರೆ ಅಂತ ಹೇಳಿ ಅವರೇ ಹೇಳಿದ್ರು. ಈಗ ಯಾರು ಬಿಜೆಪಿಯಲ್ಲಿ ಸಾಕಷ್ಟು ವರ್ಷ ಕೆಲಸ ಮಾಡಿದ್ರು ಅವರೇ ಅವ್ರ ಬಾಯಿಂದ ಹೇಳಿದ್ರು, ನಾವು kharge ಅವರಿಗೆ ಅನ್ಯಾಯ ಮಾಡಿದೇವೆ, ಆದರೆ ನಂಬಲ್ಲಿ ನಮ್ಗೆ ಹಿಂಗ್ ಹೇಳಿಕೊಡ್ತಿದ್ರು, ಅದಕ್ಕೆ ನಾವು ಅದೇ ಹೇಳ್ಕೊಂಡು ಓಡಾಡ್ದೇವೆ.
ಅಂದ್ರೆ ಎಷ್ಟು ಸುಳ್ಳು ಮೋದಿ ಅವರು ಮತ್ತು ಅವರ ಜನ ಹೇಳ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅವ್ರ ಬಾಯಿಂದನೇ ನೀವು ಕೇಳಿರಿ. ಅದಕ್ಕಾಗಿ ನಾ ಮೋದಿ ಹೇಳ್ತೀನಿ ಯಾವಾಗ್ಲೂ, ಮೋದಿ ಸುಳ್ಳಿನ ಸರದಾರ. ನಿಜ ಹೇಳಿ ಗೊತ್ತೇ ಇಲ್ಲ. ಅದಕ್ಕೆ ಇವತ್ತು ಏನ್ ಗ್ಯಾರಂಟಿ ಏನಪ್ಪಾ ಅಂದ್ರೆ, ಈ ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ನಿಮಗ್ ಸಿಕ್ಕಿದೆ, ಅವ್ರ ಗ್ಯಾರಂಟಿ ಏನ್ ಸಿಕ್ಕಿದೆ ನಿಮಗೆ? ಏನಿಲ್ಲ. ಸುಳ್ಳಾಡೋ ಗ್ಯಾರಂಟಿ ಮಾತ್ರ ಅವ್ರ ಹತ್ರ ಇದೆ. ಅದಕ್ಕೆ ನೀವು ಬಹಳ ಹುಷಾರಾಗಿರ್ಬೇಕು. ಆಮೇಲೆ ಜಾತಿ ಗಣತಿ ನಾವು ಮಾಡ್ತೇವೆ. ಯಾಕೆ ಮಾಡ್ತೇವೆ? ಯಾರಿಂದ ಕಿತ್ಕೊಂಡು ಯಾರಿಗೆ ಕೊಡಕ್ಕಲ್ಲ. ಎಷ್ಟರ ಮಟ್ಟಿಗೆ ಈ ದೇಶ ಅಭಿವೃದ್ಧಿ ಹೊಂದಿದೆ, ಎಷ್ಟರ ಮಟ್ಟಿಗೆ ನಮ್ಮ ಜನ ವಿದ್ಯಾವಂತರಾಗಿದ್ದಾರೆ, ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಇಂಜಿನಿಯರ್ಸ್ ಆಗಿದ್ದಾರೆ, ಎಷ್ಟರ ಮಟ್ಟಿಗೆ ಡಾಕ್ಟರ್ಸ್ ಆಗಿದ್ದಾರೆ, ಎಷ್ಟರ ಮಟ್ಟಿಗೆ ಅವ್ರ ಬಲ್ಲಿ ಇವತ್ತು ಆಸ್ತಿ ಜಮೀನು ಇದೆ ಅಂತ ಹೇಳಿ ತಿಳ್ಕೊಂಡು ಮುಂದಿನ ಕಾರ್ಯಕ್ರಮಗಳು ಹಾಕ್ಬೇಕು ಅಂತ ಹೇಳಿ ಈ ಜಾತಿ ಜನಗಣನೆ ಮಾಡ್ಲತ್ತಾರೆ ಹೊರತಾಗಿ ಒಂದು ಜಾತಿ ಮೇಲೆ ಇನ್ನೊಂದು ಜಾತಿ ಕೂಡ್ಸಕ್ಕಲ್ಲ, ಅಥವಾ ಒಂದ್ ಧರ್ಮದವ್ರಿಗೆ ಇನ್ನೊಂದ್ ಧರ್ಮದ ಮೇಲೆ ಕೂಡಿಸ್ಲಕ್ಕಲ್ಲ. ಆ ಕೆಲಸ ನಿಮಗ್ ಬಿಟ್ಟಿದ್ದು, ನಿಮಗೋಸ್ಕರ ಅದು, ನಮಗೋಸ್ಕರ ಏನು? ಜನರ ಮುಖ್ಯ. ಜನರಿಗೆ ಏನ್ ಮಾಡ್ಬೇಕು ಅದನ್ನ ನಾವು ತಿಳ್ಕೊಂಡು ಮಾಡ್ತೇವೆ. ಜವಾಹರ್ಲಾಲ್ ನೆಹರು ಅದೇ ಕೆಲಸ ಮಾಡಿದ್ರು, ಪಂಚವಾರ್ಷಿಕ ಯೋಜನೆಗಳು ಮಾಡಿದ್ರು, ದೊಡ್ಡ ದೊಡ್ಡ ಡ್ಯಾಮ್ ಕಡಿದ್ರು, ದೊಡ್ಡ ದೊಡ್ಡ ಕಾರ್ಖಾನೆಗಳು ಮಾಡಿದ್ರು. ಮೋದಿ ಏನ್ ಮಾಡ್ದಪ್ಪ ತೋರಿಸು ಒಂದು ಕಾರ್ಖಾನೆ. ನಾನಿಲ್ಲಿ ಯಾದಗಿರದಲ್ಲಿ, ರಾಯಚೂರು ಮತ್ತು ಯಾದಗಿರಿ ಮಧ್ಯದಲ್ಲಿ ಒಂದು ಬೋಗಿ ಫ್ಯಾಕ್ಟರಿ ಸ್ಟಾರ್ಟ್ ಮಾಡಿಸಿದೆ. ಅದಕ್ಕೆ ಈಗ ಇಲ್ಲಿ ಅಲ್ಲಿ ಎರಡು ಸಾವಿರ ಜನ ಕೆಲಸ ಮಾಡಬೇಕಾಗಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.